ಅವರು ನನ್ನ ಜೊತೆ ಕಾಂಪಿಟೇಷನ್ ಗಿಡದ್ರೆ ಬಿಡಕಾಗಲ್ಲ ಅದನ್ನ ಪೂಜ್ಯ ಗುರುಗಳು ಕೆ ನಮಸ್ಕಾರ ಹೇಳಿ ಪ್ರಾರಂಭ ಮಾಡ್ತೀನಿ ಹತ್ತು ವರ್ಷ ಏಳು ಎಂಟು ವರ್ಷ ಕಳೆದ ಮೇಲೆ ತರಳಬಾಳು ಈ ಹುಣ್ಣಿಮೆ ಕಾರ್ಯಕ್ರಮಕ್ಕೆ ನಾನು ಬರೋ ಹಂಗಾಗಿದೆ ಮಧ್ಯದಲ್ಲಿ ಯಾಕೆ ಬರಲಿಲ್ಲ ಅನ್ನೋದಕ್ಕೆ ಉತ್ತರಗಳನ್ನು ಕೆಲವು ಸರಿ ಕೊಡೋದು ಕಷ್ಟ ಆಗತ್ತೆ ಹಂಗಾಗಿ ಅದನ್ನ ಅಲ್ಲಿಗೆ ಬಿಟ್ಟು ಬಿಟ್ಟು ಮುಂದಕ್ಕೆ ಹೋಗ್ಬೋದು ಆದ್ರೆ ಹತ್ತು ವರ್ಷನೋ ಎಂಟು ವರ್ಷನೋ ಕಳೆದ ಮೇಲೆ ನಾನು ಇಲ್ಲಿಗೆ ಬಂದ ಮೇಲೆ ಬಂದಾಗಿ ನೋಡಿದ್ದು ಎರಡು ಅಥವಾ ಮೂರು ಬದಲಾವಣೆ ಆಗದೆ ಇರೋದು ಒಂದು ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಗುರುಗಳು ಅವರ ಎಂದಿನ ಸಮ ಸಮಚಿತ್ತವನ್ನ ಕಾಪಾಡಿಕೊಂಡು ಹಾಗೇ ಇರ್ತಾರೆ ಎಲ್ಲರನ್ನು ನೋಡ್ಕೊಂಡು ಎರಡನೇದು ಈ ಪೆಂಡಾಲಿನ ವ್ಯವಸ್ಥೆ ಒಂಥರ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಇದೆ ಇದು ಅವತ್ಗೂ ಚೇಂಜ್ ಆಗಿರಲಿಲ್ಲ ಇವತ್ತಿಗೂ ಇಲ್ಲ ನನಗೆ ಮೂರನೇದು ಚಪ್ಪಳೆ ಹೊಡಿಬೇಡಿ ಇದಕ್ಕೆ ನೀವೇನೆ ಜನ ಅವತ್ತು ಆ ಊರಲ್ಲೂ ಹಿಂಗೆ ಕೂತಿದ್ರು ಈ ಊರಲ್ಲೂ ಹಂಗೆ ಕೂತಿದ್ದೀರಿ ಬಹಳ ಆಶ್ಚರ್ಯ ನನಗೆ ಕಾಡಿ ಬೇಡಿ ನಮಸ್ಕಾರ ಹಾಕಿ ಕೈ ಕಾಲದ ಕೂತ್ಕೊಳ್ಳದೆ ಕೂತ್ಕೊಳ್ಳದೇ ಇರೋ ಜನ ಅಮ್ಮ ಅಪ್ಪ ತಾಯಿ ತಂಗಿ ಯಾರು ಹೇಳಿದ್ರೆ ಮೂರು ನಿಮಿಷ ಮಾತಾಡ್ತಾ ಇದ್ರೆ ಹದಿನಾರು ಸರಿ ಮೊಬೈಲ್ನ ತಿರುಚುವಂತಹ ನಮ್ಮ ಇವತ್ತಿನ ದಿನದಲ್ಲಿ ನೀವು ಇಷ್ಟೊಂದು ತಾಳ್ಮೆಯಿಂದ ಕೂತಿದ್ದೀರಿ ಅಂತಂದ್ರೆ ನಂಗೆ ಬಹಳ ಆಶ್ಚರ್ಯಪ್ಪ ಇಲ್ಲ ನೀವು ತುಂಬಾ ಒಳ್ಳೆಯವರು ಇಲ್ಲ ನಮಗೆ ಗೊತ್ತಾಗ್ದಂಗೆ ತಲೆ ಬಗ್ಗಿಸ್ಕೊಂಡು ಎಲ್ಲ ಮೊಬೈಲ್ ನೋಡ್ತಾ ಇದ್ದೀರಿ ಅಂತ ಡೌಟು ಎರಡರಲ್ಲಿ ಒಂದು ಯಾವುದಕ್ಕೆ ಗೊತ್ತಿಲ್ಲ ನಮ್ಮ ಮಿತ್ರರು ಕೇರಳದ ಅಧಿಕಾರಿಯೂ ನಮ್ಮ ಮೀಡಿಯಾ ಬಗ್ಗೆ ನೀನು ಒಂದಷ್ಟೆಲ್ಲ ಹೇಳಿದ್ದಾರೆ ಅಲ್ಟಿಮೇಟ್ಲಿ ನಾವು ಒಳ್ಳೆಯವರ ಕೆಟ್ಟವರ ಯಾರು ಕೆಟ್ಟವ್ರಿಲ್ಲ ಯಾರು ಒಳ್ಳೆಯವರಿಲ್ಲ ಒಳ್ಳೆಯವ್ರು ಆಗೋದು ಅಥವಾ ಕೆಟ್ಟವ್ರು ಆಗೋದನ್ನ ನಾವೇ ತೀರ್ಮಾನ ಮಾಡ್ಕೋಬೇಕು ಅದನ್ನ ಇನ್ನೊಬ್ರು ನಮ್ಮನ್ನು ಒಳ್ಳೆಯವರು ಮಾಡಿಬಿಡ್ತಾರೆ ಅಂತಾನೋ ಅವನು ಬಂದು ನನ್ನನ್ನು ಕೆಟ್ಟವ್ ಮಾಡಬಿಟ್ಟ ಅಂತಾನು ಅನ್ಕೊಳ್ಳೋದು ನಮ್ಮ ಮೂರ್ಖತನ ಅವನು ಬಂದು ಗುಂಡ್ ಹಾಕು ಅಂತ ಹೇಳ್ತಾನೆ ಗುಂಡು ಹಾಕಿದ್ ನ ಅಂತಾನೆ ಅವನು ಬಂದು ಕಳತನ ಮಾಡು ಅಂತ ಹೇಳಿದಾನೆ ಕಳತನ ಮಾಡಿರೋದ್ ನ ಅಂತಾನೆ ಕ್ಷೇತ್ರದಲ್ಲಿರೋರು ಮೇಲಿಂದ ಇಳಿದು ಬಂದಿರೋರು ಅಲ್ಲ ಮಾಧ್ಯಮ ನಿಮ್ ತನೇ ಸಮಾಜದ ಇನ್ನೊಂದು ಭಾಗ ಅಷ್ಟೇ ರೈತಾಪಿ ವರ್ಗ ಹೆಂಗಿದೆಯೋ ಅಥವಾ ಸರ್ಕಾರಿ ನೌಕರರ ವರ್ಗ ಹೇಗಿರುತ್ತೋ ಅಥವಾ ವಕೀಲರ ವರ್ಗ ಹೇಗಿರುತ್ತೋ ಡಾಕ್ಟರ್ ಹೆಂಗಿರ್ತಾರೋ ಹಂಗೆ ಮಾಧ್ಯಮದವರು ಅಷ್ಟೇ ಅವ್ರೇನ್ ಮೇಲಿಂದ ಇಳಿದು ಬಂದಿಲ್ಲ ಅವರು ಅವರು ಶ್ರೀಸಾಮಾನ್ಯರೇ ಅವ್ರ ದೇಹದಲ್ಲೂ ರಕ್ತ ಮಾಂಸ ಅದೇನೆ ಏನು ದೊಡ್ಡ ವ್ಯತ್ಯಾಸ ಇಲ್ಲ ಹಾಗಾಗಿ ಅವ್ರು ಮಾಡಿದ್ದೆಲ್ಲ ಸರಿ ಇರಬೇಕು ಅಂತಾನೋ ಅಥವಾ ಅವ್ರು ಮಾಡಿದ್ದೆಲ್ಲ ತಪ್ಪು ಇದೆ ಅಂತಾನೋ ಪರಿಭಾವಿಸ್ಬೇಕಾದ ಅವಶ್ಯಕತೆನೇ ಇಲ್ಲ ನನಗಿದು ಮೂವತ್ತ ಐದು ಮೂವತ್ತೆಂಟನೇ ನಲವತ್ತು ವರ್ಷದ ಹತ್ತಿರದ ಅನುಭವ ನನಗೀಗ ಮಾಧ್ಯಮ ಆರಂಭ ದಿನದಿಂದ ನೋಡ್ಕೊಂಡು ಬಂದಿದ್ದೀನಿ ನನ್ನ ನಿಲುವು ಒಂದಿದೆ ಆ ನಿಲುವಿಗೆ ಪ್ರಕಾರ ನಾನು ಕೆಲಸ ಮಾಡ್ತಿದ್ದೀನಿ ಇನ್ನೊಬ್ರು ಯಾರೋ ಕೆಲಸ ಮಾಡ್ತಿದ್ದಾರೆ ಅವ್ರು ಇನ್ನೊಂದು ಪ್ರಕಾರ ಮಾಡ್ತಿದ್ದಾರೆ ಇವತ್ತು ಮಾಧ್ಯಮ ಅಂದ್ರೆ ಹಳೆ ಕಾಲದ ಮಾಧ್ಯಮ ಅಲ್ಲ ಪತ್ರಿಕೆ ಇದ್ದಾಗ ಪತ್ರಿಕೆಯಲ್ಲಿ ಬೆಳಗ್ಗೆ ಬಂದಿದ್ದೇ ಸತ್ಯ ಪರಮ ಸತ್ಯ ಅದನ್ನು ಬಿಟ್ಟು ಬೇರೆ ದಾರಿ ಇರಲಿಲ್ಲ ನಂತರ ಆಕಾಶವಾಣಿ ಕೆಳಸ್ಕೊಂಡು ಕೂತಿದ್ದಾಗ ಆಕಾಶವಾಣಿಲಿ ಬಂದಿದ್ದೇ ಸತ್ಯ ಅದಾದ್ಮೇಲೆ ಟಿ ವಿಲ್ ಬಂದ ಮೇಲಂತೂ ಟಿವಿಲ್ ಬಂದಿದ್ದೇ ಸತ್ಯ ಈಗ ಸೋಷಿಯಲ್ ಮೀಡಿಯಾಲ್ ಬಂದಿದ್ದೆಲ್ಲ ಸತ್ಯ ನೆಕ್ಸ್ಟ್ ಸ್ಟೇಜ್ ಇನ್ನೊಂದು ಸತ್ಯ ಯಾವುದೋ ಇದೆ ನಮಗ್ ಗೊತ್ತಿಲ್ಲ ಅಷ್ಟೆ ಅವರು ಮಾಧ್ಯಮದಲ್ಲಿ ಸಮ ಸಾಮಾಜಿಕ ಮಾಧ್ಯಮದ್ದು ಅಂದ್ರೆ ಈ ಸಮೂಹ ಮಾಧ್ಯಮದ ಕತೆ ಹೇಳ್ತಿದ್ರು ನನ್ನ ಹತ್ರ ಒಂದು ಸಣ್ಣ ಫೋನ್ ಇದೆ ನಂಗೆ ಬಹಳ ಜನ ಕೇಳ್ತಾರೆ ಸರ್ ಇನ್ನು ಆ ಫೋನ್ ಅಲ್ಲೇ ಇದ್ದೀರಾ ಸರ್ ಅಂತ ಏನಾದ್ರು ಸಮಸ್ಯೆ ಆಗಿದ್ರೆ ಬೇರೆ ತಗೋತೀನಿಪ ಅಂತಂದೆ ಇಲ್ಲ ಸರ್ ಇಟ್ಕೊಳ್ಳಿ ಸರ್ ಅಂತಂದ ಬಹಳ ಸಂತೋಷ ಅಂದ ಯಾಕಂದ್ರೆ ಅದರಲ್ಲಿ ಅದೇನು ಫೇಸ್ಬುಕ್ ಅದೇನು ವಾಟ್ಸಪ್ಪು ಅದೇನು ಇನ್ಸ್ಟಾಗ್ರಾಮು ಆಮೇಲೆ ಅದೇನು ಯೂಟ್ಯೂಬ್ ಇದೆಲ್ಲ ಯಾವುದು ಬರಲ್ಲ ನನ್ನ ಆಪ್ತ ಗೆಳೆಯರುಗಳ ಕೆಲವರು ಕೇಳ್ತಾರೆ ಮತ್ತೆ ಯಾಕೆ ಇಟ್ಕೊಂಡಿದೀಯಾ ಅಂತ ನನಗದ್ರಲ್ಲಿ ಎರಡು ಬಟನ್ ಗೊತ್ತಿದೆ ಒಂದು ಹಸುರದು ಇನ್ನೊಂದು ಕೆಂಪದು ಒತ್ತೀನಿ ಅಷ್ಟೇ ನನಗೆ ಸಾಕದು ಒಂದು ಎಸ್ ಎಂ ಎಸ್ ಬರುತ್ತೆ ಅದರಲ್ಲಿ ಅದರಲ್ಲೂ ಓಕೆ ಎಸ್ ಥ್ಯಾಂಕ್ ಯು ಅಂತ ಬಿಟ್ಟು ಬಿಡ್ತೀನಿ ನಾನು ನಾನು ವಿಪರೀತ ಕಮ್ಯುನಿಕೇಶನ್ ಮಾಡಲ್ಲ ಇವರು ಹೇಳಿದ್ರು ಮೊಬೈಲು ಅಂತ ಮೊಬೈಲ್ ಹೆಂಗೆ ಗೊತ್ತಾ ನಿಮಗೆ ನಮ್ಮ ಮನೆಯಲ್ಲಿರೋ ಚಾಕು ಇತ್ತಂಗೆ ಈ ಚಾಕುನ ನೀವು ತರಕಾರಿ ಕತ್ತರಿಸಕ್ಕೂ ಬಳಸ್ಕೋಬಹುದು ಬೇಜಾರಾದಾಗ ಕೈಯನ್ನು ಕತ್ತರಿಸಕೋಬಹುದು ಮೊಬೈಲು ಅಷ್ಟೇ ಬಹಳ ಅದ್ಭುತವಾದ ಜ್ಞಾನವನ್ನು ನೀವು ಅದರಿಂದ ಸಂಪಾದನೆ ಮಾಡಬಹುದು ಮತ್ತು ಸ್ವಲ್ಪ ಯಾಮಾರಿದ್ರೆ ಅದರಿಂದ ಹಾಳಾಗಿ ಹದಗೆಟ್ಟು ಹೊಟ್ಟೋಗ್ಬಿಡ್ಬಹುದು ಏನ್ ಬೇಕಾದ್ರು ಆಗ್ಬೋದು ಸೊ ಮತ್ತೆ ಆಯ್ಕೆ ಯಾರತ್ರ ಇದೆ ಈಗ ಒಳ್ಳೆಯವರ ಕೆಟ್ಟವರ ಆಗಕ್ಕೆ ಹತ್ರ ಇದೆ ಏನ್ ಎಲ್ಲ ಸೈಲೆಂಟ್ ಆಗಿ ಕೂತಿದಿರಿ ಯಾರ ಹತ್ರ ಇದೆ ಹತ್ರನಾ ನಮ್ಮ ಹತ್ರನಾ ಅದ ಕರೆಕ್ಟ್ ಒಂದ್ಸರಿ ಎಲ್ಲ ಮೊಬೈಲ್ ತಕೊಂಡು ನೋಡ್ಕೊಂಬಿಡಿ ಎಲ್ಲ ಕರೆಕ್ಟ್ ಆಗಿದ್ಯಾ ಅಂತ ಹಾಗಾಗಿ ಮಾಧ್ಯಮ ಅಂದ ತಕ್ಷಣ ಟಿವಿಗಳು ನಾವು ಟಿವಿನಲ್ಲಿ ಏನೇನಾದ್ರು ಹಾಕಿದ್ರು ಅವ್ರು ಹೇಳ್ದಂಗೆ ನಮ್ಮನ್ ಕೇಳಕ್ ಜನ ಇದಾರೆ ಕೇಳ್ತಾರೆ ಇದನ್ ಯಾಕೆ ಹಾಕದೆ ಅಥವಾ ಕೇಸ್ ಹಾಕ್ತಾರೆ ಇವತ್ತಿರೋ ಸೋಷಿಯಲ್ ಮೀಡಿಯಾ ಮಾಧ್ಯಮ ಹೊಸದಾಗಿ ಏನ್ ಬಂದಿದೆ ನಮಗ್ ಕೇಳೋರು ಯಾರು ಇಲ್ಲದೆ ಇರೋ ಪರಿಸ್ಥಿತಿ ಬಂದು ಕೂತಿದೆ ಹಂಗಾಗಿ ಆಗಿರಬಹುದು ಈ ಮಾಧ್ಯಮದ ಈ ರೀತಿಯ ಸಾಮಾಜಿಕ ಮಾಧ್ಯಮ ಅಂದ್ರೆ ಏನು ಈ ಮಾಧ್ಯಮ ಎಲ್ಲಿಂದ ಸಮಾಜದಿಂದ ಸಮಾಜ ಏನಾಗಿದೆ ಸಮಾಜನು ಬಹಳ ಸ್ವಾರ್ಥಿ ಇವತ್ತು ಇವತ್ತು ಸಮಾಜ ಜನೋಪಯೋಗಿ ಸಮಾಜ ಅಲ್ಲ ಸ್ವಾರ್ಥದ ಸಮಾಜ ಒಬ್ಬ ಒಬ್ಬ ದುಡ್ಡು ಮಾಡೋ ವ್ಯಕ್ತಿ ನನ್ನ ಒಂದ್ಸರಿ ಬಂದಾಗ ನಾನು ಕೇಳಿದೆ ಎಷ್ಟು ಮಾಡಬೇಕು ಅಂತ ಆಸೆ ಇದೆ ನಿನಗೆ ಜೀವನದಲ್ಲಿ ಸುಮಾರಾಗಿ ಮಾಡಬೇಕು ಅಂತ ಆಸೆ ಇದೆ ಅಂತ ಅಲ್ಲ ಸುಮಾರು ಅಂದ್ರೆ ಒಂದು ಐಡಿಯಾ ಕೊಡು ಅಂತಂದು ಇಲ್ಲ ಉತ್ತರ ಇಲ್ಲ ಒಂದು ಐದು ಸಾವಿರ ಮಾಡಿದ್ರೆ ಸಾಕ ಅಂದೆ ಐದು ಸಾವಿರ ಏನು ರೂಪಾಯಲ್ಲ ಐದು ಸಾವಿರ ಕೋಟಿ ಯಾಕ್ಯಾರು ಎಲ್ಲ ಗಾಬರಿ ಆಗೋದ್ರ ಮಾಡಿದ್ರೆ ಸಾಕ ಅಂತ ಕೇಳಿದೆ ಸಾಕಾಗ್ಬಹುದು ಅಂತಂದ್ರು ಏನ್ ಮಾಡ್ತೀರಿ ಅದು ಇಟ್ಕೊಂಡು ಅಂತ ಅದ್ರ ಇಟ್ಕಂಡು ಏನ್ ಮಾಡ್ತೀರಿ ನಾಳೆ ಏನ್ ತಿನ್ನಕ್ಕಾಗಲ್ಲ ದಿನ ಬೆಳಿಗ್ಗೆ ಹೊಸ ಶರ್ಟ್ ಹಾಕೊಂಡ್ರು ವರ್ಷಕ್ಕೆ ನೂರ ಅರವತ್ತೈದು ಶರ್ಟ್ ಹಬ್ಬ ಹಬ್ಬ ಅಂದ್ರೆ ಐದು ಸಾವಿರ ರೂಪಾಯಿ ಬ್ರ್ಯಾಂಡೆಡ್ ಶರ್ಟ್ ಆದ್ರೂ ನನ್ನ ಹತ್ರ ಐದು ಸಾವಿರ ಕೋಟಿ ಇದೆ ಅನ್ನೋ ಕಾರಣಕ್ಕೆ ಐದು ಸಾವಿರ ಕೋಟಿ ವ್ಯಾಲ್ಯೂದು ಕಾರ್ ಇಲ್ಲ ಕಾರ್ ಹಬ್ಬ ಹಬ್ಬ ಅಂದ್ರೆ ಹೈಯೆಸ್ಟ್ ಕಾರ್ ವ್ಯಾಲ್ಯೂ ಹದಿನೈದು ಕೋಟಿನೋ ಇಪ್ಪತ್ತು ಕೋಟಿನೋ ಅದ್ರ ಮೇಲೆ ಕಾರ್ ಇಲ್ಲ ನಿಮ್ಮ ಹತ್ರ ದುಡ್ಡು ಇರ್ಬೋದು ಬಟ್ ಕಾರ್ ಇಲ್ಲ ಬಲಿ ಹೋಟ್ಲಿಗೆ ಹೋಗೋಣ ಅಂದ್ರೆ ಎಷ್ಟೇ ಇರಲಿ ಆ ಹೋಟ್ಲಲ್ಲಿ ಹೈಯೆಸ್ಟ್ ರೂಮ್ ಅಂದ್ರೆ ಮೂರು ಲಕ್ಷನೋ ಎರಡು ಲಕ್ಷನೋ ಬಹಳ ದೊಡ್ಡ ಹೋಟ್ಲು ಅಂತಂದ್ರು ಹೋದ್ರೆ ಅದು ಯಾವ್ದೋ ಬಿಸ್ನೆಸ್ ಕ್ಲಾಸೋ ಅದೇ ಎಕ್ಸಿಕ್ಯೂಟಿವ್ ಕ್ಲಾಸೋ ಯಾವ್ದೋ ಒಂದು ಕ್ಲಾಸು ಅದಾದ್ಮೇಲೆ ಕ್ಲಾಸ್ ಇಲ್ಲ ಇವನ ಹತ್ರ ಐದು ಸಾವಿರ ಕೋಟಿ ಅಂತ ಹೇಳ್ಬಿಟ್ಟು ಅವ್ನು ಪೈಲಟ್ ಏನ್ ಕರ್ಕೊಂಡೋಗ್ತು ಮೇಲೆ ಕೂಸ್ಕೊಳ್ಳಲ್ಲ ಅವನೇನ್ ಕೂರಿಸ್ಕೊಳ್ಳಲ್ಲ ಏನ್ ಮಾಡ್ತೀಯ ದುಡ್ಡನ್ನ ಅಂದೆ ಅಯ್ಯ ನಿಮ್ಗೆ ಅವಲ್ಲ ಅರ್ಥವಾಗಲ್ಲ ಅಂದ ಬಹಳ ಕರೆಕ್ಟ್ ಅಂದೆ ಬಹಳ ಕರೆಕ್ಟ್ ಸ್ವಾರ್ಥಕ್ಕೆ ಬಂದಾಗ ನಾನು ಯಾಕೆ ಕೆಲವು ಕೆಲಸಗಳನ್ನ ಮಾಡ್ತಿದ್ದೀನಿ ಅನ್ನೋ ಅರಿವೇ ಇರಲ್ಲ ಅರಿವೇ ಇರಲ್ಲ ಅದು ಯಾಕೆ ನಮ್ಮ ರೈತಾಪಿ ಜನನ ನಾವು ಮುಗ್ಧರು ಅಂತ ಬಣ್ಣಿಸ್ತೀವಿ ಅಲ್ಲಲ್ಲಿ ಅಲ್ಲಲ್ಲಿ ಕತೆಗಳಲ್ಲಿ ಕವನಗಳಲ್ಲಿ ಹಾಡುಗಳಲ್ಲಿ ಮತ್ತೊಂದರಲ್ಲಿ ಮಗದೊಂದ್ರಲ್ಲಿ ಯಾಕೆ ಬಣ್ಣಿಸ್ತೀವಿ ನಮ್ಮ ರೈತಾಪಿ ಜನರನ್ನ ಮುಗ್ಧರು ಮುಗ್ಧರು ಅಂದ್ರೆ ದುಡಿತದ ಆತುರದಲ್ಲಿ ಅವ್ರಿಗೆ ಈ ಬೇರೆ ಸ್ವಾರ್ಥದ ಚಿಂತನೆಗಳು ಬರದೇ ಇಲ್ಲ ಅವ್ರಿಗೆ ಬರದೇ ಇಲ್ಲ ಅದು ಅದಕ್ಕೆ ಅವ್ರು ಹಂಗಿರ್ತಾರೆ ಹೋದ ತಕ್ಷಣ ಮಲ್ಕತ್ತಾರೆ ಸಂಜೆ ಹೊತ್ತಲ್ಲಿ ನೆಮ್ಮದಿ ಆಗತ್ಲ ಕಡೆಗೆ ನಮ್ಗೆ ಹಂಗಲ್ಲ ಮಾಡ್ತಾನೆ ಇರ್ತೀವಿ ಏನಕ್ಕೆ ಏನು ಗೊತ್ತಿಲ್ಲ ಈ ಸ್ವಾರ್ಥದ ಬದುಕಿದ್ದಾಗ ನೀವು ಸಮಾಜದಿಂದ ಬಂದ ಮಾಧ್ಯಮ ಪೇಪರ್ನವರ ಟಿವಿನವರೊ ಯಾರೋ ಹಾಕೊಳ್ಳಿ ಅವರು ಎಲ್ಲರಿಗೂ ಒಳ್ಳೇದು ಮಾಡೋ ತರ ಇರಬೇಕು ಅಂತ ನಿರೀಕ್ಷೆ ಹೆಂಗ್ ಮಾಡ್ತೀರಿ ಟಿ ವಿನವ್ರೇನ್ ಸ್ವಾರ್ಥಿಗಳಲ್ವೇನು ಅಥವಾ ಪೇಪರ್ನವ್ರೇನು ಸ್ವಾರ್ಥಿಗಳಾಗಲ್ವಾ ಹೇಗೆ ನಿರೀಕ್ಷೆ ಮಾಡ್ತೀರಿ ಅದನ್ನ ನೀವು ಇವತ್ತು ನಮ್ಮ ದೇಶಕ್ಕೆ ಬಹಳ ದೊಡ್ಡ ಸಮಸ್ಯೆ ಇರೋದು ಒಂದೇನೆ ನಮ್ಮ ದೇಶ ಕೆಟ್ಟ ದೇಶ ಅಲ್ಲ ನಮ್ಮ ದೇಶಕ್ಕೇನು ಕೊರತೆ ಇಲ್ಲ ನಮ್ಮ ದೇಶದಲ್ಲಿರುವಂತಹ ಒಳ್ಳೆ ಜನರಷ್ಟು ಇನ್ನೊಂದು ದೇಶದಲ್ಲಿ ಸಿಕ್ಕಲ್ಲ ನಾನು ತುಂಬಾ ದೇಶ ನೋಡ್ಬಿಟ್ಟಿದ್ದೀನಿ ಮತ್ತೆ ಕೆಲಸನೂ ಮಾಡಿದ್ದೀನಿ ಬೇರೆ ದೇಶದಲ್ಲಿ ನಾನು ನಾನು ನೋಡಿದ್ದೀನಿ ನಮ್ಮಲ್ಲಿ ತಲೆ ಓಡಿಸಿ ಕೆಲಸ ಮಾಡೋಕ್ಕೆ ಜನರ ಕೊರತೆನೂ ಇಲ್ಲ ನಮ್ಮಲ್ಲಿ ಪ್ರಾಬ್ಲಮ್ ಆಗಿರೋದು ಏನು ಅಂದರೆ ನಾವೆಲ್ಲರೂ ನಮ್ಮನ್ನ ಬಿಟ್ಟು ನಾವು ಬೇರೆ ಚಿಂತೆ ಮಾಡ್ತಿಲ್ಲ ನಾವ್ ಯಾರು ಚಿಂತೆ ಮಾಡ್ತಿಲ್ಲ ಅದರ ಪರಿಣಾಮ ಸಮಾಜ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆ ಕಾಣುತ್ತೆ ಇವತ್ತು ಆ ಸೋಷಿಯಲ್ ಮೀಡಿಯಾನಲ್ಲಿ ಏನಪ್ಪಾ ಅಂತಂದ್ರೆ ಅವನು ಎಷ್ಟು ಕೋತಿ ತರ ಆಡಿದ್ರೆ ಹೈಯೆಸ್ಟ್ ಜನ ನೋಡ್ತಾರೆ ಅಂತ ಅವ್ನು ಟ್ರೈ ಮಾಡ್ತಾನೆ ಲೆಕ್ಕಾಕಳಿ ಅವನು ಹೈಯೆಸ್ಟ್ ಕೋತಿ ತರ ಆಡ್ಬೇಕು ಅವನು ಕೆಟ್ಟ ಕೆಟ್ಟದ್ದು ಮಾಡ್ಬೇಕು ಅವನು ಅದನ್ನು ನಾವು ನೋಡ್ಬೇಕು ಒಂದು ಖ್ಯಾತ ಹೆಣ್ಣು ಮಗಳು ಫಿಲಂ ತಾರೆ ಆಕ್ಸಿಡೆಂಟಲ್ ಹೋಗ್ಬಿಟ್ಟಿದ್ದಾರೆ ಆಕೆಯ ಮನೆಯ ಸುತ್ತಲೂ ಆಕೆ ದಿನ ಜಗಳ ನಡೀತಿದೆ ಅದಕ್ಕೆ ಆಕೆಯ ಮನೆಯ ಸುತ್ತಲೂ ಸಂಸ್ಕಾರ ಆಕೆಗೆ ಇದು ನಿಧನ ಆದಮೇಲೆ ಆಗಿರೋ ಕಾರ್ಯಗಳೆಲ್ಲ ಸರಿಯಾಗಿ ಆಗಿಲ್ಲ ಅಂದ್ಬಿಟ್ಟು ಭೂತಾ ಪಿಚಾಚಿ ತಿರುಗ್ತಾ ಇದೆಯಂತೆ ಅದಕ್ಕೆ ಅವ್ರ ಮನೆಯಲ್ಲಿ ಜಗಳ ಆಗ್ತಿದೆಯಂತೆ ಅದಕ್ಕಿಂತ ಶಾಂತಿ ಆಗಬೇಕು ಅಂತ ಇದು ಒಂದು ಕತೆ ಟಿ ವಿನಲ್ಲಿ ಒಂದು ಅರ್ಧ ಗಂಟೆ ಕಾರ್ಯಕ್ರಮ ಚೆನ್ನಾಗಿ ಬಂದಿದೆ ಅವತ್ತಿನ ದಿನನೇ ನನ್ನಂತಹ ಮೂರ್ಖ ಇನ್ನೊಬ್ಬ ಇಲ್ಲ ನನ್ನ ಭ್ರಮೆ ನಾನು ಮಾತಾಡೋ ಟಿ ವಿಲ್ ಕೂತ್ರೆ ಜನ ಹಂಗೆ ಕುತ್ಕೊಂಡು ನೋಡ್ಬಿಡ್ತಾರೆ ಅಂತ ನನ್ನ ಭ್ರಮೆ ಯಾಕಂದ್ರೆ ಹಂಗೆ ಹೇಳಿದ್ದಾರೆ ಸಾರ್ ಏನ್ ಸಾರ್ ಮಾತಾಡ್ತೀರಿ ಸರ್ ಏನ್ ಚೆನ್ನಾಗಿ ಹೇಳ್ತೀರಿ ಸರ್ ಏನ್ ಚೆನ್ನಾಗಿ ಲಾಸ್ಟಲ್ಲಿ ಹೇಳೋದೇನು ಗೊತ್ತಾ ಚೆನ್ನಾಗಿ ಬೈತೀರಿ ಬಿಡಿ ಸರ್ ಅಂತಾರೆ ನಾನೇನು ಅನ್ಕೊಂಡಿದ್ದೆ ಇಲ್ಲ ನಾನು ನೋಡ್ತಾರೆ ಅನ್ಕೊಂಡು ಈ ಕಾರ್ಯಕ್ರಮ ಆಗಿದ್ದ ನೆಕ್ಸ್ಟ್ ಕಾರ್ಯಕ್ರಮ ನಂದು ಎಸ್ ಎಲ್ ಸಿ ಮಕ್ಕಳು ನಾಳೆ ಎಕ್ಸಾಮ್ಗೆ ಹೋಗ್ತಾ ಇವೆ ಆ ಮಕ್ಕಳ ಜೊತೆ ಕೂತ್ಕೊಂಡು ಹೆಂಗೆ ನೀವು ಪ್ರೆಷರ್ಗೆ ಸಿಕ್ಕಾ ಎಕ್ಸಾಮ್ ಬರೀಬೇಕು ಅಂತ ಮಕ್ಕಳ ಜೊತೆ ಪ್ರೋಗ್ರಾಮ್ ಪ್ರೋಗ್ರಾಮ್ ಮುಗಿಸಿ ಆಚೆ ಬಂದ್ರೆ ನನ್ನ ಮೊಬೈಲ್ಗೆ ಒಂದು ನಾಲ್ಕು ಆರು ಮೆಸೇಜು ಬಹಳ ಚೆನ್ನಾಗಿತ್ತು ರಂಗನಾಥ್ ಅಂತ ನಾನೇನು ಅನ್ಕೋಬೇಕು ಚೆನ್ನಾಗಿದೆ ಅನ್ಕೋಬೇಕು ವಾರ ಕಳೆದ ಮೇಲೆ ನಮ್ಮ ಟಿವಿ ನಲ್ಲಿ ಯಾವ್ಯಾವ ಕಾರ್ಯಕ್ರಮ ಎಷ್ಟೆಷ್ಟು ಜನ ನೋಡಿದ್ರು ಅನ್ನೋಕ್ಕೆ ರೇಟಿಂಗ್ ಅಂತ ಕೊಡ್ತಾರೆ ಅದನ್ನು ಬಂತದು ಅದು ಬಂದಾಗ ಪಾಯಿಂಟ್ಸ್ ತರ ಕೊಡ್ತಾರೆ ನಾನು ಜನರ ಎಷ್ಟು ಜನ ನೋಡಿದಾರೆ ಕನ್ವರ್ಟ್ ಮಾಡಿ ಹೇಳ್ತೀನಿ ಅಷ್ಟೇ ಪರಿವರ್ತನೆ ಮಾಡಿ ನಮ್ದು ಎಸ್ ಎಲ್ ಸಿ ಕಾರ್ಯಕ್ರಮ ಸಾವಿರ ಜನ ನೋಡಿದ್ರೆ ಭೂತದ ಕಾರ್ಯಕ್ರಮನ ಹತ್ತು ಸಾವಿರ ಜನ ನೋಡಿದ್ರು ಎಲ್ಲಿಂದ ಬಂತಿದು ಸಮಾಜದಿಂದಾನೆ ಹಂಗಾಗಿ ಆಯ್ಕೆನ ನಾವು ಮಾಡ್ಕೋಬೇಕು ನನಗೇನು ಬೇಕು ಪುಕ್ಕಟ್ಟೆ ಸಣ್ಣ ಹಣಕಾಸು ಸಂಸ್ಥೆಯ ವ್ಯಕ್ತಿಗಳು ನಮ್ಮ ಊರಿಗೆ ಬಂದ್ಬಿಟ್ಟು ಮ್ಯೂಚ್ ಇದು ಮೈಕ್ರೋ ಫೈನಾನ್ಸ್ ಅಲ್ಲಿ ಸಾಲ ಕೊಡ್ತಿದ್ದಾನೆ ಅಂದ್ಬಿಟ್ಟು ನಾನು ಕಂಡು ಕಂಡು ಕಡೆಯಲ್ಲ ಬಗದು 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 ಜೋಬರಿಕ್ ಹಾಕೊಂಡು ಕೂತ್ಬಿಟ್ಟು ಆಮೇಲೆ ಲಬ ಲಬಲಬೋ ಅಂತಂದ್ರೆ ಯಾವನ್ ಕೆಳಗೆ ಬರ್ತಾನೆ ಆಯ್ಕೆ ಯಾರ ಕೈಯಲ್ಲಿದೆ ನಿಮ್ಮ ಕೈಯಲ್ಲಿದೆ ನೀವು ತಗೋಬಾರ್ದು ನಿಮಗೆ ಶಕ್ತಿ ಇಲ್ಲದೆ ಇದ್ದಾಗ ಮುಟ್ ಅದನ್ನು ಸಿಂಪಲ್ ನಮ್ಮ ಅಪ್ಪ ಅಮ್ಮ ಹೇಳಿದಂಗೆ ಹಾಸಿಗೆ ಚಾಚಿದಷ್ಟು ಕಾಲ್ ಚಾಚು ಅಂತಂದಂಗೆ ಹಾಸಿಗೆ ಇದ್ದಷ್ಟು ಕಾಲ್ ಚಾಚು ಇದ್ದಂಗೆ ಚಾಚ್ಕೊಂಡು ಸುಮ್ಮನೆ ಇರಬೇಕು ತಗೊಂಡು ಒಯ್ಯೋ ತುಮ್ನೆ ಯಾವನ್ ಕೇಳ್ತಾನೆ ಅದಕ್ಕೋಗಿ ನಾನು ಸಾಯ್ತೀನಿ ಹುಟ್ಟಿರೋದು ಸಾಯಕ್ಕೇನು ಯಾಕೆ ಸಾಯ್ಬೇಕು ನಾವು ಕೊನೆಯ ಮುಖ್ಯಮಂತ್ರಿಗಳು ಅದಕ್ಕೆ ಕಾನೂನು ತರಬೇಕು ಅಂತಂದಾಗ ಅದ್ರ ಚರ್ಚೆಗಳು ನಡೀತಿದ್ದಾಗ ನಾನು ಮಾತು ಕೇಳಿದೆ ಅವ್ರನ್ನ ಕಾಸು ಕೊಟ್ಟು ಅವ್ನು ಕೊಡಲ್ಲ ಅಂತಂದು ಅವನನ್ನ ಪ್ರೊಟೆಕ್ಟ್ ಮಾಡಕ್ಕೆ ಕಾನೂನು ಯಾಕೆ ತರಬೇಕು ಅಂತ ಯಾರಿದ್ರದ ಆಯ್ಕೆ ಮಾಡ್ಕೋಬೇಕೀಗ ನಾವು ನಾವೇನ್ ಮಾಡ್ತೀವಿ ಮಾಧ್ಯಮದಲ್ಲಿ ಮುಗ್ದ ರೈತನ ಆತ್ಮಹತ್ಯೆ ಮೈಕ್ರೋ ಮೈಕ್ರೋಫಿನಾನ್ಸ್ನವರ ಕಿರುಕೊಳಕ್ಕೆ ಆತ್ಮಹತ್ಯೆ ಅಂತಿ ಹಾಕಿ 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 ಬಹಳ ದಿನಕ್ಕೆ ಇನ್ನೂ ಶಾಲಾ ತಗೊಳ್ಳಿ ಮಾಡ್ಕೊಬಿರ್ತೀವಿ ಬೇಕಾದ್ರೆ ಹಾಗಾಗಿ ಮಾಧ್ಯಮಗಳು ತಕ್ಷಣ ನಾವು ಮೇಲಿಂದ ಇಳಿದು ಬಂದಿಲ್ಲ ನಾವು ಹೇಳಿದ್ದೆಲ್ಲ ಸತ್ಯನೂ ಅಲ್ಲ ಅಥವಾ ನಾವು ಹೇಳೋದೆಲ್ಲ ಸುಳ್ಳು ಅಂತನೂ ಅಲ್ಲ ಸತ್ಯ ಸತ್ಯನೋ ಸುಳ್ಳು ಅನ್ನೋ ಆಯ್ಕೆ ಮತ್ತೆ ಸ್ವಂತ ಬುದ್ಧಿ ನಮ್ಮ ಕೈಯಲ್ಲಿ ಇನ್ಯಾವನು ಇನ್ಯಾವನೋ ಕೇಳ್ಕೊಂಡು ಕುತ್ಕೊಳಕಲ್ಲ ಈಗ ಅವ್ರು ಹೇಳಿದ್ರಲ್ಲ ವಾಟ್ಸಪ್ ಅಲ್ಲಿ ಬಂದ ತಕ್ಷಣ ನಂಬ್ಕೋತಾರೆ ಅಂತ ಈಗ ಏನು ಬಿಡ ಈಗ ಸುಮ್ಮನೆ ನಾನು ಇಲ್ಲಿ ನಿಂತಿದ್ದೀನಿ ಅಲ್ಲ ಒಂದೆರಡು ನಿಮಿಷ ಸ್ವಲ್ಪ ಯಾಕೋ ಸುಸ್ತಾಗ್ತಿದೆ ಅಂತ ಅಂದ್ಬಿಟ್ಟು ಒಂಚೂರು ನೀರು ಕುಡಿದ್ಬಿಟ್ಟು ಅಲ್ಲೊಂದು ಕುರ್ಚೀಲಿ ಹೋಗ್ಬಿಟ್ಟು ಒಂದು ಎರಡು ನಿಮಿಷ ಸ್ವಲ್ಪ ಕೂತ್ಬಿಟ್ಟು ಬಂದೆ ಅಂತ ಇಟ್ಕೊಳ್ಳಿ ಮುಗೀತಂತೆ ರಂಗನಾಥ್ ಕತೆ ಒಬ್ಬ ಇನ್ಯಾವನು ಆಗ್ತಾನೆ ಅದನ್ನ ಊರೋರ್ ನಂಬ್ಕಂಡು ನನಗೆ ಫೋನ್ ಮಾಡಿ ನನ್ಗೆ ಹೋಗೋದು ಬೇಡ ಅನ್ಸಿದ್ರು ನೀನು ಹೋಗಪ್ಪ ಅನ್ನೋ ಸ್ಟೇಜಿಗೆ ತಂದು ಇಟ್ಬಿಡ್ತಾನೆ ನನ್ನನ್ನು ಇದು ನಮ್ಮ ಹಣೆ ಬರಹ ಈ ಪರಿಸ್ಥಿತಿಗೆ ಇವತ್ತೊಂದು ಮಾತನ್ನ ಹೇಳಿ ನಿಮ್ಗೆ ನಾನು ನನ್ನ ಮಾಧ್ಯಮದ ವಿಚಾರ ಮುಗಿಸ್ತೀನಿ ನಾವೆಲ್ಲ ಕಷ್ಟಪಟ್ಟು ಮೇಲೆ ಬಂದಿದ್ದೀವಿ ನಮ್ಮ ನಮ್ಮ ಲೆವೆಲ್ ಅಲ್ಲಿ ಏನು ಏನ್ ಬೇಕಾದ್ರೂ ಆಗಿರ್ಲಿ ದುಡ್ಡಲ್ಲ ದುಡ್ಡು ಬಿಟ್ಟ ಹಾಳಾಗ್ಲಿ ಅದು ದುಡ್ಡು ಒಂದೇ ಅಲ್ಲ ನಾನು ಮಾತಾಡೋದು ಜೀವನದಲ್ಲಿ ನಾವು ಮೇಲೆ ಬಂದಿದ್ದೀವಿ ತಂದೆ ಆಗೋ ತಾಯಿ ಆಗೋ ನಾವು ಕರ್ ನಾವು ನಾವು ಪಾಲಿಸ್ಬೇಕಾದಂತ ಎಲ್ಲ ಕರ್ತವ್ಯಗಳನ್ನು ನಿಭಾಯಿಸಿರ್ತೀವಿ ತಾಯಿ ತಂದೆ ಆಗಿ ಮಕ್ಕಳಿಗೆ ಮದುವೆ ಮಾಡಿರ್ತೀವಿ ಇದು ಸಣ್ಣ ಪುಟ್ಟ ಆಸ್ತಿಗಳನ್ನ ಕಾಪಾಡಿಕೊಂಡಿರ್ತೀವಿ ಆ ಆಸ್ತಿಗಳಿಂದ ನಮ್ಮ ಮಕ್ಕಳಿಗೋ ಮೊಮ್ಮಕ್ಕಳಿಗೋ ಕೊಟ್ಟು ಹೋಗೋದಕ್ಕೆ ವ್ಯವಸ್ಥೆ ಮಾಡಿಟ್ಟಿರ್ತೀವಿ ನಮ್ಮ ಆರೋಗ್ಯ ಕಾಪಾಡ್ಕೊಂಡಿರ್ತೀವಿ ಅತ್ತೆ ಮಾವನ ಜೊತೆ ಚೆನ್ನಾಗಿದ್ರೆ ಅವ್ರನ್ನ ನೋಡ್ಕೊಂಡಿರ್ತೀವಿ ಎಲ್ಲ ಮಾಡಿರ್ತೀವಿ ನಮ್ಮ ಕರ್ತವ್ಯಗಳನ್ನು ಪೂರೈಸಿದೀವಿ ಇದಿಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ ವಿಚಾರದಲ್ಲಿ ಈ ವಾಟ್ಸಪ್ ಅಲ್ಲಿ ಬುರುಡೆ ಬಿಡೋ ಒಬ್ಬ ಗಿರಾಕಿ ನಿಮ್ಗೆ ಒಂದು ದಿನ ಬಂದು ಹೆಲ್ಪ್ ಮಾಡಿದಣ ಯಾರು ಒಬ್ಬರು ಕೈ ಎತ್ತು ಬಿಡಿ ನೋಡ್ಬಿಡ್ತೀನಿ ನಾನೀಗ ನಾವು ಕಷ್ಟಪಟ್ಟು ಬೆವರು ಸುರಿಸಿ ಐದು ಕೋಟಿ ದುಡ್ಡಾರು ಮಾಡಿರಲಿ ಇಪ್ಪತ್ತಾರು ಕೋಟಿ ದುಡ್ಡಾರು ಮಾಡಿರಲಿ ಐದು ಐದು ಲಕ್ಷ ರೂಪಾಯಿ ದುಡ್ಡಾರು ಮಾಡಿರಲಿ ಇಷ್ಟೆಲ್ಲ ಕಷ್ಟಪಟ್ಟು ದುಡಿದು ಮೇಲಕ್ಕೆ ಬಂದಿದ್ದೀವಲ್ಲ ನಮ್ಮ ಈ ಕಷ್ಟದಲ್ಲಿ ಈ ವಾಟ್ಸಪ್ ಅಲ್ಲಿ ನಮಗೆ ನಮಗೇ ಅಡ್ವೈಸ್ ಮಾಡಿ ಪುಕ್ಕಟ್ಟೆ ಗಿರಾಕಿಗಳು ಹಾಕ್ತಾರಲ್ಲ ಯಾವನಾರು ಒಬ್ಬ ಬಂದು ಒಂದಿನ ನಮ್ಗೆ ಎಲ್ಪ್ ಮಾಡಿದಾನ ಇಲ್ಲ ಆದ್ರೆ ಅವನು ಹೇಳಿದ್ದನ್ನ ಕೇಳೋ ಅಂತಹ ಮೂರ್ಖರ ತರ ಆಡ್ತೀವಿ ನಾವು ನಾವು ಯಾಕ್ರಿ ನಮ್ ಜೀವನದಲ್ಲಿ ನಮ್ಗೆ ಹೆಲ್ಪ್ ಮಾಡದೇ ಇದ್ದವ್ನ ಮಾತನ್ನು ಮಾತನ್ನ ಕೇಳಬೇಕು ಅನ್ನೋ ತೀರ್ಮಾನಕ್ಕೆ ನೀವು ಇನ್ನೂ ಬಂದಿಲ್ವಲ್ಲ ಅವನು ಯಾವನೋ ಥರ್ಡ್ ಪಾರ್ಟಿ ಹೇಳೋದನು ಏನಕ್ಕೆ ಕೇಳ್ಬೇಕು ನಾವು ಅದಕ್ಕೆ ನಂದೊಂದು ನಿರ್ಧಾರ ಇದೆ ನಾನು ಅದಕ್ಕೆ ಇಟ್ಕೊಂಡಿಲ್ಲ ಅದನ್ನೆಲ್ಲ ನನ್ನ ಜೀವನದಲ್ಲಿ ನನ್ನ ಕಷ್ಟ ಕಾಲಕ್ಕೆ ಯಾವನು ನನ್ನ ಜೊತೆ ಸಹಾಯಕ ಬಂದಿಲ್ಲವೋ ಅವನು ಹೇಳಿದ್ನೆಲ್ಲ ನಾನು ಕೇಳಲ್ಲ ಯಾರು ನನಗೆ ಬಂದಿದ್ದಾರೋ ಅದನ್ನು ಒಂದ್ಸರಿ ನೋಡ್ತೀನಿ ಮಾಧ್ಯಮ ನಾವು ಅನ್ಕೊಂಡಂಗೆ ಇರಲ್ಲ ಮುಂದಕ್ಕೆ ಗೊತ್ತಿಲ್ಲ ಮೋಸ್ಟ್ಲಿ ಟಿವಿನೂ ಇರುತ್ತೋ ಇಲ್ವೋ ನಮ್ಗೆ ಗೊತ್ತಿಲ್ಲ ಹೆಂಗಿರುತ್ತೋ ಟಿ ವಿ ಇದ್ರೂ ಯಾವ ರೂಪದಲ್ಲಿ ಇರುತ್ತೋ ಗೊತ್ತಿಲ್ಲ ಯಾಕಂದ್ರೆ ಈಗ್ಲೇನೆ ಟಿ ವಿ ಮೊಬೈಲ್ ಮೊಬೈಲಲ್ಲಿ ನೋಡಕ್ ಶುರು ಮಾಡಿಬಿಟ್ಟಿದ್ದೀರಿ ನೆಕ್ಸ್ಟ್ ಮೋಸ್ಟ್ಲಿ ನನಗೇನು ಡೌಟ್ ಇದೆ ಅಂದ್ರೆ ಕಣ್ಣಿಗೆ ಎಲ್ಲರಿಗೂ ಮಕ್ಕಳಾಗ್ತಿದ್ದಂಗೆ ಒಂದು ಲೆನ್ಸ್ ಗಿನ್ಸ್ ಹಾಕ್ಬಿಡ್ತಾರ ಅಂತ ನನಗೊಂದು ಡೌಟ್ ಇದೆ ಯಾಕೆ ಡೌಟಾ ನಿಮ್ಗೆಲ್ಲಾರ್ಗೂ ಹತ್ತರ ಮೋಸ್ಟ್ಲಿ ಈಗ ತಲೆಗೇನೆ ಒಂದು ಚಿಪ್ಪನ್ನು ಹಾಕೋಣ ಅಂತ ಟ್ರೈ ಮಾಡ್ತಿದ್ದಾರೆ ಅದು ಹಾಕಿಬಿಟ್ರೆ ಈ ಕೈಗೆ ಇಲ್ಲಿಗೊಂದು ಚಿಪ್ ಹಾಕ್ಬಿಡೋದು ಈಗ ನೀವು ಆಧಾರ್ ಕಾರ್ಡ್ ಎಲ್ಲ ಇಟ್ಕೊಂಡಿದ್ದೀರಲ್ವಾ ಅವನು ಮಾತಾರೆ ಆಧಾರ್ ಕಾರ್ಡ್ ತೋರಿಸು ಆಧಾರ್ ಕಾರ್ಡ್ ತೋರಿಸು ಅಂತಾನೆ ಅದಕ್ಕೆ ಯಾಸ್ ಸರಿ ಅಂತ ತೋರಿಸೋದು ಅದನ್ನ ಜೀವನದಲ್ಲಿ ಕೈ ಒಂದ್ಸರಿ ಅನ್ನೋದು ನೋಡ್ಕೊಳ್ಳಿ ಆಧಾರ್ ಕಾರ್ಡ್ ಅಂತ ರೆಕಾರ್ಡ್ ಮಾಡ್ಕೊಳ್ಳುತ್ತೆ ಕೈಗೆ ಚಿಪ್ ಹಾಕೋದು ಹಿಂಗಾಗಿ ಏನೇನು ಬರುತ್ತೋ ಯಾವನು ಗೊತ್ತು ಫಿನಲ್ಲಿ ಮನುಷ್ಯರು ಅನ್ನಿಸ್ಕೊಳಕ್ಕೆ ಯೋಗ್ಯತೆ ಇಲ್ಲದೆ ಇರುವಂತಹದ್ದು ಎಲ್ಲನೂ ನಮ್ಮ ಮೈ ಮೇಲೆ ಹಾಕ್ಬಿಡ್ತಾರೆ ಅನ್ಸುತ್ತೆ ಆದ್ರೆ ನಮ್ಮನ್ನು ಕಾಪಾಡೋದು ಒಂದೇ ನೆನಪಿಟ್ಕೊಳ್ಳಿ ಮನುಷ್ಯನ್ ಬದಲಾಯಿಸಕ್ಕಾಗಲ್ಲ ಯಾಕಂದ್ರೆ ಅವನ ಸಂಸ್ಕೃತಿಯನ್ನ ಮೆಷಿನ್ ಕಲಿಯಕ್ಕಾಗಲ್ಲ ಹಂಗಾಗಿ ನಮ್ಮ ಬುದ್ಧಿ ನಾವು ಕಂಟ್ರೋಲ್ ಇಟ್ಕೊಂಡ್ರೆ ಯಾವ ಮಾಧ್ಯಮಾನು ಏನು ಮಾಡೋಕ್ಕಾಗಲ್ಲ ಅವ್ರು ಹೇಳಿದ ಮಾಧ್ಯಮಾನು ಸೇರಿ ನಮ್ಮ ಟಿವಿನೂ ಸೇರಿ ನಾ ಹೇಳ್ತಿರೋದು ಸಾಕ ಇನ್ನು ಬೇಕು ಚೋರ ಕೂಗ್ರಪ್ಪ ನಾನು ಕರೆಕ್ಟಾಗಿ ಆಗಿ ಹ ಅಷ್ಟೆಲ್ಲ ಶುರುಲೆ ಒಗಳಿದೀನಿ ಒಳ್ಳೆಯವರು ತುಂಬಾ ಹೊತ್ತು ಕೂತಿದ್ದೀರಿ ಪಾಪ ಅಂತ ಅಷ್ಟಾರು ಕರ್ಣ ಬರ್ವ ನನ್ ಮೇಲೆ ಹ ನಿಜವಾಗ್ಲು ಹೇಳ್ತೀನಿ ಯಾರ ಕಾರ್ಯಕ್ರಮದಲ್ಲೂ ಈ ತರ ಕೂರಲ್ಲ ಈಗ ಅವ್ರದ್ದು ಸಂದೇಶ ಆಗೋವರೆಗೂ ನೀವು ಕೂತಿರ್ತೀರಿ ಅಂತ ನನ್ಗೆ ಗೊತ್ತಿದೆ ನಾನು ಅದನ್ನು ಮರ್ತಿಲ್ಲ ಯಾರ ಕಾರ್ಯಕ್ರಮದಲ್ಲೂ ಕೂರಲ್ಲ ಇವತ್ತಿನ ದಿನ ಬಹಳ ಕಷ್ಟ ಜನರನ್ನು ಕೂರಿಸ್ಕೊಳ್ಳೋದು ವಿಪರೀತ ಕಷ್ಟ ಅದರಲ್ಲಿ ನೀವು ಬಂದು ಕೂತಿದ್ದೀರಿ ಅಂತಂದ್ರೆ ಇಲ್ಲ ನೀವು ತುಂಬಾ ಒಳ್ಳೆಯವರು ಇಲ್ದಿದ್ರೆ ನೀವು ತುಂಬಾ ಪೆದ್ರು ಎರಡರಲ್ಲಿ ಒಂದು ಯಾವುದು ಒಂದು ಗೊತ್ತಿಲ್ಲ ಮಾಧ್ಯಮಗಳು ಪಾತ್ರವನ್ನ ಪಾತ್ರವನ್ನ ನೀವು ನಿರ್ವಹಿಸೋದಕ್ಕೆ ಕೇಳ್ತಾ ಇದ್ರಿ ನಾನು ಮಾಧ್ಯಮವನ್ನು ನೋಡಿರೋ ದೃಷ್ಟಿಕೋನ ಹೀಗೆ ಹೇಳಿಬಿಟ್ಟು ಮುಗಿಸ್ತೀನಿ ಕೆಲವು ಉದ್ಯೋಗಗಳು ಮಗದೊಮ್ಮೆ ಹೇಳ್ತೀನಿ ಕೇಳಿಸ್ಕೊಳ್ಳಿ ಕೆಲವು ಉದ್ಯೋಗಗಳು ಅದು ಗುರುಸ್ಥಾನದಲ್ಲಿರುವವರಿರಬಹುದು ಇರಬಹುದು ನಮ್ಮ ನಾಡೋದಕ್ಕೆ ಅಂತ ಆಯ್ಕೆಯಾಗಿ ಹೋಗಿ ಅಧಿಕಾರವನ್ನು ಹಿಡ್ಕೊಂಡಿರುವಂತಹ ರಾಜಕಾರಣಿಗಳು ಇರಬಹುದು ಅಥವಾ ನಮ್ಮ ಮನಸ್ಸಿನ ಮೇಲೆ ತೀವ್ರವಾದ ಪರಿಣಾಮವನ್ನು ತಮ್ಮ ನಟನೆಗಳ ಮೂಲಕ ಮಾಡುವಂತಹ ಚಲನಚಿತ್ರದವರು ಇರಬಹುದು ಅಥವಾ ಮಾಧ್ಯಮ ಲೋಕದಲ್ಲಿರಬಹುದು ಅಥವಾ ಎಲ್ಲ ಅಧಿಕಾರವನ್ನು ಅವ್ರು ಕೇಳದಿದ್ರು ಅವ್ರ ಕೈಗೆ ಕೊಡೋಂತಹ ಈ ಅಧಿಕಾರಿಗಳಿರಬಹುದು ಇವರೆಲ್ಲರಿಗೂ ಜೀವನದಲ್ಲಿ ಒಂದು ಗೊತ್ತಿರಬೇಕು ಇದು ಯಾವುದು ನನ್ನ ಆಸ್ತಿ ಅಲ್ಲ ಅಂತ ಇದೆಲ್ಲ ದೇವರು ನಿಶ್ಚಿತ ರೂಪದಲ್ಲಿ ಅದನ್ನು ಆಯ್ಕೆ ಮಾಡಿ ಕೊಟ್ಟಿರುತ್ತಾನೆ ನೂರ ಮೂವತ್ತು ಕೋಟಿ ಜನ ಇರುವಂತಹ ಭಾರತ ದೇಶದಲ್ಲಿ ಯಾಕೆ ಒಂದು ಇಪ್ಪತ್ತೈದು ಕೋಟಿ ಜನನ್ನ ಸ್ವಾಮೀಜಿ ಮಾಡಲಿಲ್ಲ ಯಾಕೊಂದು ಇಪ್ಪತ್ತೈದು ಕೋಟಿ ಜನನ್ನ ಆಫೀಸರ್ ಮಾಡಲಿಲ್ಲ ಐ ಪಿ ಎಸ್ ಯಾಕೊಂದು ಇಪ್ಪತ್ತೈದು ಕೋಟಿ ಜನನ ಪತ್ರಕರ್ತರು ಮಾಡಲಿಲ್ಲ ಯಾಕೊಂದು ಇಪ್ಪತ್ತೈದು ಕೋಟಿ ಜನ ನಮ್ಮ ಮಂತ್ರಿಗಳು ಮತ್ತು ರಾಜಕಾರಣಿ ಮಾಡ್ಲಿಲ್ಲ ಎಲ್ಲ ಮಾಡ್ಬಿಟ್ಟಿದ್ರೆ ನೆಮ್ಮದಿಯಾಗಿರ್ಬೋದಿತ್ತಲ್ಲಪ್ಪಾ ದೇವರು ಪಕ್ಷಪಾತಿ ಪಕ್ಷಪಾತಿ ಅಲ್ಲ ಅಂತ ಅನ್ಕೊಂಬಿಟ್ಟಿದೀವಿ ಬಟ್ ಅವನ್ ಪಕ್ಷಪಾತಿ ಅವನ ಪಕ್ಷಪಾತಿ ಅಲ್ಲದಿದ್ರೆ ನೂರ್ ಮೂವತ್ತು ಕೋಟಿ ಜನಕ್ಕೂ ಯಾಕಪ್ಪ ಅವನೊಂದ್ ಸಾವಿರ ಕೋಟಿ ಕೊಡ್ಲಿಲ್ಲ ಕೊಡ್ಬೇಕಿತ್ತು ತಾನೇ ಅವನು ಕೊಟ್ಟಿಲ್ಲ ಆದ್ರೆ ಮೇಲ್ನೋಟಕ್ಕೆ ಅವನು ಪಕ್ಷಪಾತಿ ತರ ನನಗೆ ಕಾಣಿಸಿದ್ರು ಅವನು ಬಹಳ ಬುದ್ಧಿವಂತ ನಾನು ತುಂಬ ಬ್ಯುಸಿ ಇರ್ತೀನಿ ಎಲ್ಲಾರ ಕೆಲಸನೂ ನನ್ನ ಕೈಲಿ ಮಾಡ್ಲಿಕ್ಕೆ ಆಗತ್ತೋ ಇಲ್ವೋ ಗೊತ್ತಿಲ್ಲ ಆದ್ರೆ ನನ್ನನ್ನು ನಂಬಿರೋರ್ನ ಕೈ ಬಿಡಕ್ಕಾಗಲ್ಲ ಅಂತ ಹೇಳಿ ಈ ರಾಜಕಾರಣಿಗಳು ಗುರುಸ್ಥಾನದಲ್ಲಿರುವವರು ಅಧಿಕಾರಿಗಳು ಪತ್ರಕರ್ತರವ್ರಿಗೆ ಅಧಿಕಾರ ಕೊಟ್ಟು ಎಲ್ಲರನ್ನೇ ಮಾಡಿ ಅವರ ಏಜೆಂಟ್ ಅವನ ಏಜೆಂಟರಾಗಿ ನಮ್ಮನ್ನು ಆಯ್ಕೆ ಮಾಡಿದ ಈ ಏಜೆಂಟ್ ಕೆಲಸ ಏನಪ್ಪ ಅಂತಂದ್ರೆ ಆ ಅಧಿಕಾರವನ್ನು ನನ್ನದು ಅಂತ ಅಂದ್ಕೊಳ್ಳೋ ಬದಲು ಅವನು ಕೊಟ್ಟಿರೋ ಅಧಿಕಾರ ಇದು ನನ್ನ ಕೈಲಾಗಿ ನಾಲ್ಕು ಜನ ಸಹಾಯ ಮಾಡೋಣ ಸಾಕು ಅಂತ ಮಾಡಬೇಕಾದ ಮನೋಸ್ಥಿತಿಯನ್ನ ಅವನು ಬೆಳೆಸ್ಕೋಬೇಕು ಅನ್ನೋದು ಆ ದೇವರ ನಿರೀಕ್ಷೆ ಅದಕ್ಕೆ ನಾನು ಎಲ್ಲರ ಪ್ರಶ್ನೆ ಕೇಳ್ತೀನಿ ಈ ದೇಶದಲ್ಲಿ ಎರಡಕ್ಕೆ ಕಟ್ಟ ಬರಲ್ವಂತೆ ಏನು ಗೊತ್ತಾ ಒಂದು ಈ ಔಷಧಿ ಮಾರಾಟ ಮಾಡೋರಿಗೆ ಎಂದೆಂದಿಗೂ ಕಷ್ಟ ಬರಲ್ವಂತೆ ಯಾಕಂದ್ರೆ ರೋಗ ಜನಗಳು ಹೋಗೋದೇ ಇಲ್ಲ ತಗೋತಾನೆ ಇರ್ತೀವಿ ಎರಡನೇದು ದೇವ್ರಿಗೆ ಎಂದೂ ತೊಂದರೆ ಬರಲ್ವಂತೆ ಎಲ್ಲ ಚೆನ್ನಾಗ್ ಆದ್ರೆ ಮನೇಲಿ ಪಕ್ಕದ ಮನೆಯವ್ರು ಬಂದು ಹೇಳ್ತಾರೆ ನೋಡ್ರಿ ಎಲ್ಲ ಚೆನ್ನಾಗಾಗ್ತಿದೆ ಆಗ್ತಿದೆ ರೀ ಇತ್ತೀಚೆಗೆ ಯಾಕೋ ಅದಕ್ಕೆ ಒಂದು ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದೀನಿ ನಾಳೆ ಬನ್ರಿ ಅಂತಾರೆ ಇನ್ನೊಂದು ಹತ್ತು ಆರು ತಿಂಗಳು ಬಿಟ್ಕೊಂಡು ಬರ್ತಾ ಹೇಳ್ತಾರೆ ನೋಡ್ರಿ ಏನು ಮಾಡಿದ್ರು ಯಾವುದೂ ಸರಿ ಹೋಗ್ತಿಲ್ರಿ ಅದಕ್ಕೆ ಯಾರೋ ಹೇಳಿದ್ದಾರೆ ಒಂದು ಸತ್ಯನಾರಾಯಣ ಪೂಜೆ ಮಾಡಿ ಎಲ್ಲ ಸರಿ ಹೋಗತ್ತೆ ಅಂತ ಹೇಳಿದ್ದಾರೆ ಐದರೇ ಗಾಡಿ ಈಸ್ ಬೆನಿಫಿಟೆಡ್ ಎರಡು ಕಡೆಯಿಂದ ದೇವರು ಬೆನಿಫಿಟೆಡ್ ಹಂಗಾಗಿ ಎಲ್ಲವನ್ನ ದೇವರ ಮೇಲೆ ಹಾಕುವ ನಾವು ಆ ದೇವರು ಕೊಟ್ಟಿರುವ ಅಧಿಕಾರವನ್ನು ವಾಪಸ್ ಜನಕ್ಕೆ ವಿನಿಯೋಗಿಸಬೇಕು ಎಂಬುದನ್ನು ಅರ್ಥ ಮಾಡ್ಕೊಳ್ಳದೆ ಇದ್ರೆ ನಾವು ಯಾವ ದೇವರು ಭಕ್ತರಾಗ್ತೀವಿ ಯಾವ ದೇವರು ಭಕ್ತರಾಗ್ತೀವಿ ನಾವು ನಾನು ನನ್ನ ಉದ್ಯೋಗದಲ್ಲಿ ಅದನ್ನೊಂದನ್ನೇ ತಿಳ್ಕೊಂಡು ಕೆಲಸ ಮಾಡ್ತಿದ್ದೀನಿ ನನಗೆ ಎಷ್ಟು ಬೇಕೋ ಅಷ್ಟನ್ನ ಮಾಡ್ತೀನಿ ನಾನು ಮಾಡಲ್ಲ ಅಂತ ಹೇಳಲ್ಲ ಮಾಡ್ತೀನಿ ಆದ್ರೆ ಮಾಡಿದ ಮೇಲೆ ನನಗೆ ಸಾಕು ಅನ್ನಿಸಿದ ಮೇಲೆ ನಿಲ್ಲಿಸ್ತೀನಿ ನಂತರ ನನ್ನ ಕೈಲಿರೋ ಎಲ್ಲ ಶಕ್ತಿಯನ್ನು ನನ್ನ ಕೈಲಾಗಿದ್ದು ಎಷ್ಟು ಜನಕ್ಕೂ ಅಷ್ಟು ಜನಕ್ಕೆ ಇವತ್ತು ನೂರಾರು ಮಕ್ಕಳು ಹೋಗ್ತೀವಿ ನಮ್ಮ ಟ್ರಸ್ಟ್ ಅಲ್ಲಿ ನನ್ಗೆ ಗೊತ್ತಿದೆ ಆದ್ರೆ ಅವುಗಳನ್ನು ಓದಿಸ್ತೀವಿ ಅಥವಾ ನಮ್ಮ ಕೈಲಾಗಿದ್ದ ಕೆಲಸ ನಾವು ಮಾಡ್ತೀವಿ ಅದು ನನ್ನ ಉದ್ಯೋಗ ನಿರೀಕ್ಷೆ ಮಾಡುತ್ತಿರುವ ಜವಾಬ್ದಾರಿ ನಾನು ಮಾಡ್ತಿರೋ ಸೇವೆ ಅಲ್ಲ ಬಹಳ ಜನ ಸೇವೆ ನಮ್ಮನ್ನ ನಮ್ಮ ನಮ್ಮಿಂದ ಆಯ್ಕೆ ಹೋಗಿರೋ ರಾಜಕಾರಣಿಗಳು ಇವರಿಗೋಸ್ಕರ ಇವರು ಸೇವೆ ಮಾಡಿ ಏನು ಇವ್ರನ್ನ ಕರೆದಿದ್ವಿ ನಾವು ಬಾಯಿಲಿ ಸೇವೆ ಮಾಡು ಅಂತ ಯಾರನ್ನು ಕರೆದಿರಲಿಲ್ಲ ಅವರೇ ಬಂದ್ಬಿಡ್ತಾರೆ ಅವರೇ ಓಟ್ ಹಾಕಿಸ್ಕೊಂಡ್ಬಿಡ್ತಾರೆ ಅವ್ರ ಆಮೇಲೆ ಅಧಿಕಾರ ಹಿಡ್ಕೊಂಡ್ಬಿಡ್ತಾರೆ ಆಮೇಲೆ ನಮ್ಮ ಸೇವೆ ಮಾಡಿದ್ವಿ ಅಂತ ಹೇಳ್ತಾರೆ ಹೆಂಗಪ್ಪ ಅದು ಹಂಗಾಗಿ ಯಾವುದು ಸೇವೆ ಅಲ್ಲ ಇದು ನಮ್ಮ ಜವಾಬ್ದಾರಿ ಅಂತ ಅನ್ಕೋಬೇಕು ಅನ್ನೋದಷ್ಟೇ ನನ್ನ ಆಸೆ ಅನ್ಕೊಂಡವ್ರು ಮನುಷ್ಯರಾಗಿರ್ತಾರೆ ಅನ್ಕೊಳ್ಳದೆ ಇದ್ದವರು ಅವರ ಅರಿವಿಲ್ಲದೆ ರಾಕ್ಷಸರಾಗ್ತಾರೆ ಅವ್ರ ಅರಿವಾಗಲ್ಲ ಅವ್ರಿಗೆ ಒಂದು ದಿನ ಅರಿವಾಗತ್ತೆ ಅದಾಗ್ಲಿ ಅವತ್ ನೋಡ್ಕೊಳ್ಳೋಣ ಅವತ್ ರಾಕ್ಷಸರಾಗ್ತಾರಷ್ಟೆ ಈ ರೀತಿಯ ಕಥೆಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಂತಹ ಇಂತಹ ಒಂದು ವ್ಯವಸ್ಥೆಯನ್ನ ಮಾಡುವಂತಹ ತರಳುಬಾಳು ಹುಣ್ಣಿಮೆ ಉತ್ಸವ ಏನಿದೆ ಅದಕ್ಕೆ ಅದು ಶ್ರೇಷ್ಠವಾಗಿದೆ ಇಲ್ಲಿ ಕರೆಸ್ಬಿಟ್ಟು ಬಾಂಬೆಯಿಂದನೋ ಡೆಲ್ಲಿಯಿಂದನೋ ಒಬ್ಬರು ನಾಡಳವ್ರನ್ನ ಕರೆಸ್ಬಿಟ್ಟು ಆಡಿಸಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ ಎಷ್ಟು ಚೆನ್ನಾಗಿರ್ತಿತ್ತು ಯಾಕೆ ಚೆನ್ನಾಗಿರಲ್ಲ ಬುದಿ ನಾನು ಗ್ಯಾರಂಟಿ ಹೇಳ್ತೀನಿ ಇದಕ್ಕಿಂತ ಎರಡು ಪಟ್ಟು ಜನ ಸೇರ್ತಾರೆ ಒಂದು ಗದ್ದೆನಲ್ಲಿ ನಾವು ಎಷ್ಟು ಪಲ್ಲ ಬೆಳ್ಳ ಭತ್ತ ಬೆಳೆದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ನಾವು ಒಂದು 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 ನಲ್ಲಿ ಗದ್ದೆನಲ್ಲಿ ಎಷ್ಟು ಒಳ್ಳೆ ಭತ್ತ ಬೆಳೆದ್ವಿ ಅನ್ನೋದು ಇಂಪಾರ್ಟೆಂಟ್ ನಮಗೆ ಅದು ಇಂಪಾರ್ಟೆಂಟ್ ಹಾಗಾಗಿ ನೀವೆಲ್ಲ ಆ ಒಳ್ಳೆ ಭತ್ತಕ್ಕೆ ಸಮಾನವಾಗಿರೋರು ಹಾಗಾಗಿ ನಿಮಗೆ ಒಂದು ದೊಡ್ಡ ನಮಸ್ಕಾರವನ್ನ ಮಾಡಿ ನಮ್ಮಂತವರ ಈ ಭಾಷಣಗಳನ್ನು ಕೇಳೋಂತಹ ಆ ಅನ್ನ ತಾಳ್ಮೆನ ಬೆಳೆಸ್ಕೊಂಡಿದ್ದ ಮೇಲೆ ನಿಮಗೊಂದು ನಮಸ್ಕಾರವನ್ನ ಮಾಡಿದ್ದೀನಿ ಮಾಡ್ತೀನಿ ಮತ್ತು ನನ್ನ ನಂಬಿಕೆಯಿಂದ ನಿಮ್ಮ ಮುಂದೆ ಹೇಳಿದ್ದೀನಿ ನನಗೆ ಯಾಕೆ ದೇವರು ಒನ್ ನಾಲ್ಕು ಇವತ್ತು ಯಾರಿಗೋ ನಾನು ಫೋನ್ ಮಾಡಿದ್ರೆ ನಾನು ಮಾಡ್ಕೊಡಲ್ಲ ಕೆಲಸ ಅಂತ ನನ್ಗೆ ಯಾರು ಹೇಳೋದೇ ಇಲ್ಲ ನನ್ ಬಹಳ ಬಹಳ ಇದರಿಂದ ಹೇಳ್ತೀನಿ ಇವತ್ತಿನವರೆಗೂ ನಾನು ದೂರವಾಣಿಯನ್ನ ಮಾಡಿದ್ರೆ ಯಾವ್ದಾರು ಆಫೀಸರ್ ಪಾಲಿಟಿಷಿಯನ್ ಯಾರು ಇರಲಿ ನನಗೆ ಮಾಡಲ್ಲ ಅಂತ ಹೇಳೇ ಇಲ್ಲ ಹೇಳೇ ಇಲ್ಲ ನನಗೆ ಹಾಗಾಗಿ ನನಗೆ ಆ ಶಕ್ತಿ ಯಾಕೆ ಬಂದಿದೆ ಅಂದ್ರೆ ನೀ ಮಾಡು ಅಂತ ಯಾರೋ ಹೇಳಿದ್ದಾರೆ ಹಾಗಾದ್ರೆ ನನಗೆ ಅದಕ್ಕೋಸ್ಕರ ಮಾಡ್ತಾ ಇದೀನಿ ಅಂತ ಅನ್ಕೋತೀನಿ ಅದರ ಮುಂದುವರಿದ ಭಾಗವೇ ಇವತ್ತಿನ ಈ ಭಾಷಣ ಅಂತಾನು ಅನ್ಕೊಂಡಿದ್ದೀನಿ ನಮ್ಮ ನಿಮ್ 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 ಕೈಯಲ್ಲಿ ಸಾಧ್ಯ ಅಂದ್ರೆ ಒಬ್ರು ನೀವ್ ಯಾರು ಒಬ್ರಿಗೆ ಹೆಲ್ಪ್ ಮಾಡಿ ಒಬ್ರು ಸಾಕು ಅಷ್ಟಾದ್ರೆ ನೀವು ಹುಣ್ಣಿಮೆಗೆ ಬಂದಿದ್ದಕ್ಕೂ ಸಾರ್ಥಕ ನಮ್ ನಾನು ಇಲ್ಲಿ ಬಂದು ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಾನು ಇಲ್ಲಿಗೆ ಬರೋ ಪರಿಸ್ಥಿತಿನೇ ಇರಲಿಲ್ಲ ನಾನು ಇಲ್ಲಿ ಬರಬಾರ್ದಾಗಿತ್ತು ದೀರ್ಘ ಕಾಲದ ನಂತರ ನಾನು ಈ ಪ್ರಯಾಣವನ್ನು ಮಾಡಿದ್ದೀನಿ ನಾನು ಪ್ರಯಾಣ ಮಾಡಕ್ ಬಿಟ್ಟಿದ್ದೆ ಅನಿವಾರ್ಯ ಆರೋಗ್ಯ ಕಾರಣದಿಂದಾಗಿ ಆದರೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅನ್ನೋ ಹಠಕ್ಕೆ ಬಂದಿದ್ದೀನಿ ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದ ಸಾರ್ಥಕ ನೀವು ಹುಣ್ಣಿಮೆಗೆ ಬಂದಿದ್ದ ಸಾರ್ಥಕ ಒಬ್ಬರಿಗೆ ಒಬ್ಬರ ನೆರವು ನಮ್ಮ ಜೀವಿತ ಅವಧಿಯಲ್ಲಿ ಅನ್ನೋ ನಿರ್ಧಾರಕ್ಕೆ ಬಂದ್ರೆ ಅದಕ್ಕಿಂತ ಅದ್ಭುತ ಇನ್ನೊಂದಿಲ್ಲ ಏನೋ ಒಂಥರ ಗುರುಗಳ ಟೈಪ್ ಸ್ವಾಮೀಜಿಗಳು ಮಾತಾಡ್ದಂಗೆ ಮಾತಾಡ್ಬಿಟ್ಟ ಇವತ್ತು ರಂಗನಾಥ್ ಅಂತ ಅನ್ಕೋಬೇಡಿ ಒಂಬತ್ತು ಗಂಟೆ ಟಿ ವಿನಲ್ಲಿ ಮಾತಾಡೋದು ಬೇರೆ ಇಲ್ಲಿ ಮಾತಾಡೋದು ಬೇರೆ ಎಲ್ಲದಕ್ಕೂ ಒಂದು ಸ್ಥಳ ಸಮಯ ಇರುತ್ತೆ ಆದ್ರೆ ಆ ನಿಯಮವನ್ನ ನಾನು ಪರಿಪಾಲನೆ ಮಾಡಿದ್ದೀನಿ ಅಂತ ಭಾವಿಸ್ತೀನಿ ಗುರುಗಳಿಗೆ ನಮಸ್ಕಾರವನ್ನು ಸಲ್ಲಿಸ್ತೀನಿ ನಿಮ್ಮೆಲ್ಲರಿಗೂ ಡಬ್ಬಲ್ ನಮಸ್ಕಾರವನ್ನ ಸಲ್ಲಿಸ್ತೀನಿ ಹೋಗ್ಬಿಟ್ಟು ಬರ್ತೀನಿ ನಮಸ್ಕಾರ ಶರಣ ಹೆಚ್ ಆರ್ ರಂಗನಾಥ್ ಇವರಿಗೆ ಧನ್ಯವಾದಗಳು ಈಗ ನೃತ್ಯ ಪ್ರದರ್ಶನ ಇಕ್ಕಲಾರೆ ಕೈ ಎಂಜಲು ಚಿಕ್ಕ ಮಕ್ಕಳು ಅಳುತ್ತಾರೆ ಹೋಗೋ ದಾಸಯ್ಯ ಎಂಬ ಪುರಂದರದಾಸರ ಕೀರ್ತನೆಗೆ ಭರತನಾಟ್ಯ ನೃತ್ಯವನ್ನು ಮಾಡಲಿದ್ದಾರೆ ಶ್ರೀ ತರಳಬಾಳು ಜಗದ್ಗುರು ಹಿರಿಯ ಪ್ರಾಥಮಿಕ ಶಾಲೆಯ ಶಾಲೆ ಸಿರಿಗೆರೆಯ ವಿದ್ಯಾರ್ಥಿಗಳು ಇಕ್ಕಲಾರೆ ಕೈ ಅಂಜಲು ಚಿಕ್ಕ ಮಕ್ಕಳು ಅಳುತ್ತಾರೆ ಹೋಗೋ ದಾಸಯ್ಯ ಎಂಬ ಪುರಂದರದಾಸರ ಕೀರ್ತನೆಗೆ ಈಗ ನೃತ್ಯ